ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ತುಮಕೂರಿನ ಚಿಕ್ಕಪೇಟೆಯಲ್ಲಿರುವ ಸ್ವದೇಶಿ ಭಂಡಾರದ ಶ್ರೀಯುತ ಸ್ವದೇಶಿ ವಿಶ್ವಣ್ಣನವರ ಒಂದು ಸ್ವದೇಶಿ ಭಂಡಾರದ ಮಳಿಗೆಯಲ್ಲಿ ಇದ್ದೇನೆ. ಶ್ರೀಯುತರು ಇವತ್ತು ನಮ್ಮೊಂದಿಗೆ ಆಯುರ್ವೇದ ನಮ್ಮ ಜೀವನದ ಒಂದು ಭಾಗ ಹೇಗೆ ಆಗ್ಬೋದು ಅನ್ನುವುದರ ಬಗ್ಗೆ ತಮ್ಮ ಒಂದು ಮಾತುಗಳನ್ನು ಆಡಲಿದ್ದಾರೆ. ಸೊ ಅವರಿಗೆ ಪ್ರೀತಿಯಿಂದ ಸ್ವಾಗತಿಸೋಣ ಬನ್ನಿ. ನಮಸ್ಕಾರ ಸರ್.
ಹರಿ ಓಂ.
ಸರ್, ನಮ್ಮ ಜೀವನದ ಒಂದು ಭಾಗವಾಗಿ ಯಾವ ರೀತಿ ನಾವು ಆಯುರ್ವೇದವನ್ನು ಅಳವಡಿಸ್ಕೊಳ್ಬೋದು ಅಂದ್ಬಿಟ್ಟು ನೀವು ಮಾತನಾಡಬೇಕಾಗಿ ವಿನಂತಿ ನಿಮ್ಮಲ್ಲಿ.
ತುಂಬ ಸಂತೋಷ, ನೀವು ಪ್ರೀತಿಯಿಂದ ಬಂದು ಒಂದು ಪುರಾತನ ಪದ್ಧತಿಯನ್ನು, ಪುರಾತನ ಪದ್ಧತಿಯ ಬಗ್ಗೆ ಮಾತಾಡಿ ಅಂತ ಕೇಳ್ತಾ ಇದ್ದೀರಿ. ನನಗಂತೂ ನಿಮ್ಮ ಜೊತೆ ಒಂದಷ್ಟು ವಿಚಾರಗಳನ್ನ ವಿನಿಮಯ ಮಾಡಿಕೊಡ್ಲಿಕ್ಕೆ ತುಂಬ ಸಂತೋಷ ಆಗ್ತದೆ. ನಮ್ಮಲ್ಲಿ ವೇದಗಳು ಪ್ರಮುಖವಾಗಿ ವಿಶೇಷವಾಗಿ ಈ ದೇಶದ ಒಂದು ಪ್ರತಿಯೊಂದು ವಿಚಾರಗಳಿಗೂ ಮಾಹಿತಿಯನ್ನು ಮತ್ತು ಮಾರ್ಗದರ್ಶನವನ್ನು ಮಾಡ್ತಾ ಬಂದಿದ್ದಾವೆ. ಅವುಗಳ ವಿಭಾಗ ಮಾಡಿದಾಗ ಆಯುರ್ವೇದ ಕೂಡ ವೇದವೇ ಆಗಿದೆ. ಆಯುರ್ವೇದ ಕೂಡ ಅದರ ಒಂದು ಭಾಗವಾಗಿ ನಮ್ಮ ಆಯುರ್ ಆಯಸ್ಸನ್ನು ಹೇಗೆ ವೃದ್ಧಿ ಮಾಡ್ಕೋಬೇಕು, ನಮ್ಮ ಶರೀರವನ್ನು ಹೇಗೆ ಸ್ವಾಸ್ಥ್ಯವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿವರಣೆಗಳನ್ನ ಕೊಡ್ತಾ ಹೋಗ್ತದೆ. ಹೇಗೆ ಹಿಂದೂ ಅನ್ನೋ ಶಬ್ದ ಜೀವನ ಪದ್ಧತಿಯೋ ಹಾಗೆ ಆಯುರ್ವೇದ ಅನ್ನೋದು ಕೂಡ ಜೀವನದ ಮಾರ್ಗದರ್ಶನ. ನಾವು ಆಯುರ್ವೇದ ಅಂದ ಕೂಡಲೇ ಅದೊಂದು ಔಷಧೀಯ ಪದ್ಧತಿ ಅಂತ ಅಂದ್ಕೋತೀವಿ. ಅದು ಔಷಧೀಯ ಪದ್ಧತಿ ಅಲ್ಲ, ನಮ್ಮ ಜೀವನ ಪದ್ಧತಿ. ನಾವು ಹೇಗಿರಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ನೀಡುವಂಥದ್ದು ಆಯುರ್ವೇದ. ಕಾಯಿಲೆ ಬಂದಾಗ ಔಷಧಿಯನ್ನು ಹುಡುಕುವಂಥ ಪರಿಕ್ರಮ ದೇಶದಲ್ಲಿ ಬಹಳ ಇದೆ. ಆದರೆ ಕಾಯಿಲೆ ಬರದಂತೆ ಬದುಕೋ ಕ್ರಮವೇ ಆಯುರ್ವೇದ ಮಾರ್ಗದರ್ಶನ ಮಾಡ್ತದೆ. ಆಯುರ್ವೇದವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಜೀವನವನ್ನು ತುಂಬ ಆನಂದವಾಗಿ ಕಳೆಯಬಹುದು. ಹೇ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನು ವಿಶದವಾಗಿ ಹೇಳ್ತಾ ಹೋಗ್ತದೆ ಆಯುರ್ವೇದ. ಇಲ್ಲಿ ನಾನು ಕೇವಲ ನಿಮಗೆ ಜೀವನ ಪದ್ಧತಿಯ ಬಗ್ಗೆ ಹೇಳ್ತಾ ಹೋಗ್ತೇನೆ. ನಮಗೆ ಗೊತ್ತಿಲ್ಲದೆ ಅನೇಕ ಆರೋಗ್ಯದ ಅನಾಹುತಗಳನ್ನು ನಾವೇ ಸೃಷ್ಟಿ ಮಾಡ್ಕೋತೇವೆ. ನಾವು ತುಂಬ ಜನರ ಜೊತೆಯಲ್ಲಿ ಮಾತಾಡುವಾಗ ಪ್ರಮುಖವಾಗಿ ಕೆಲವು ಕಾಯಿಲೆಗಳನ್ನು ವಿ ವಿಶೇಷವಾಗಿ ಹೇಳ್ತಾರೆ. ಮತ್ತು ಅವರ ಜೊತೆಯೇ ಮಾತಾಡುವಾಗ ಆ ಕಾಯಿಲೆಗಳ ಬಗ್ಗೆ ಹೇಳ್ತಾ ಹೇಳ್ತಾ ಅವರೇ ಅದು ಯಾಕೆ ಬಂತು ಅಂತಲೂ ಉದಾಹರಣೆ ಅವರೇ ಹೇಳ್ತಾರೆ. ಉದಾಹರಣೆಗೆ ನಾವು ಹೇಳೋಣ, ಈಗ ಗ್ಯಾಸ್ಟ್ರಿಕ್ ಅಂತ ಇದೆ, ಬಂದು ಗ್ಯಾಸ್ಟ್ರಿಕ್ ಅಂತ ಹೇಳಿ ಸಮಸ್ಯೆ ಹೇಳ್ತಾರೆ. ಏನು ಗ್ಯಾಸ್ಟ್ರಿಕ್ ಅಂದರೆ ಏನು ಅಂದರೆ, ಸ್ವಾಮಿ ನಾನು ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ ಸ್ವಾಮಿ, ಸ್ವಲ್ಪ ಉಪ್ಪು ಹುಳಿ ಖಾರ ಜಾಸ್ತಿ ಆಯಿತು ಸ್ವಾಮಿ ಅಂತ. ನೋಡಿ, ಅವರ ತಪ್ಪು ಅವರಿಗೆ ಅರ್ಥ ಆಗಿದೆ, ಅದರಿಂದ ಬಂದಿರೋ ಸಮಸ್ಯೆಯೂ ಸಹಿತ ಅರ್ಥ ಆಗಿದೆ. ಇದಕ್ಕೆ ಪರಿಹಾರದ ಕ್ರಮವೂ ಅವ್ರಿಗೆ ಗೊತ್ತಿರುತ್ತೆ, ಆದರೆ ಔಷಧಿಯನ್ನು ಹುಡುಕ್ತಾ ಬಂದಿರ್ತಾರೆ. ಈ ದೇಶದಲ್ಲಿ ಕೆಲವು ಔಷಧೀಯ ಪದ್ಧತಿಗಳಿದ್ದಾವೆ. ಅಲೋಪತಿ ಅಂದರೆ ಇಂಗ್ಲೀಷ್ ಆಯುರ್ವೇದ, ಇಂಗ್ಲೀಷ್ ಔಷಧ ಪದ್ಧತಿ, ಆಯುರ್ವೇದ ಹಿಂದೂ ಔಷಧ ಪದ್ಧತಿ, ಯುನಾನಿ, ಸಿದ್ಧ ಮತ್ತು ಕೆಲವು ಆಯುರ್ವೇದ ಪದ್ಧತಿಗಳನ್ನು ನಾವಿಲ್ಲಿ ಈ ದೇಶದಲ್ಲಿ ಅನುಸರಣೆ ಮಾಡ್ತಾ ಇದ್ದೇವೆ. ನಾನು ಹೇಳೋದೇನೆಂದರೆ, ಈ ದೇಶಕ್ಕೆ, ಈ ದೇಶದ ಜನರಿಗೆ, ಇಲ್ಲಿ ಉತ್ಪತ್ತಿಯಾದಂತಹ ವ್ಯಕ್ತಿಗಳಿಗೆ ಆಯುರ್ವೇದ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಿ ನಾನಾದರೂ ಕಲ್ಪನೆ ಮಾಡ್ಕೊಂಡಿದ್ದೇನೆ ಮತ್ತು ಅದನ್ನು ಕಂಡು ಹಿಡಿದಿದ್ದೇನೆ. ಇದು ಆಯುರ್ವೇದ ಕ್ರಮದಿಂದ ನಮ್ಮ ಶರೀರ ಬಹಳ ಸ್ವಾಸ್ಥ್ಯವಾಗಿರ್ಬೋದು ಅಂತೇಳಿ. ಆಯುರ್ವೇದದಲ್ಲಿ ಯಾಕೆ ಇದನ್ನು ಆಯುರ್ವೇದ ಅನ್ನೋದನ್ನು ಹೇಳ್ತಾ ಹೋದಾಗ ಒಂದು ತುಂಬ ಸುಲಭವಾದದ್ದು, ಪಂಚಭೂತಗಳಿಂದ ಈ ಶರೀರ ಆಗಿದೆ ಅಂತ ಹೇಳ್ತೀವಿ. ಪಂಚಭೂತಗಳು ಅಂದರೆ ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತು ಜಲ. ಈ ಐದು ಅಂಶಗಳಿಂದಲೇ ಶರೀರದ ಉತ್ಪತ್ತಿಯಾಗಿರ್ತದೆ. ಯಾವ ವ್ಯಕ್ತಿಗೆ ಯಾವ ಅಂಶ ಹೆಚ್ಚು ಕಡಿಮೆ ಇರ್ತದೆ ಆ ಅಂಶದ ಮೇಲೆ ಅವನ ಅನಾರೋಗ್ಯವು ಸೃಷ್ಟಿಯಾಗಿರ್ತದೆ. ಏಕೆಂದರೆ ಈಗ ವಾಯು ತತ್ವದಲ್ಲಿದ್ದವನು ತೆಳ್ಳಗೆ ತೂರಾಡೋ ಥರ ಇರ್ತಾನೆ. ಇನ್ನು ಜಲ ಪದ್ಧತಿ ಸ್ವಲ್ಪ ಜಾಸ್ತಿ ಇತ್ತು ಅಂದರೆ ಅವನಿಗೆ ಶೀತ, ನೆಗಡಿ, ಕೆಮ್ಮು ಈ ಥರದ್ದು ಸಹಜವಾಗಿ ಬರ್ತಾ ಇರ್ತದೆ. ಇನ್ನು ಪೃಥ್ವಿ ತತ್ವ ಇದ್ದವನಂತೂ ದಪ್ಪ ದಪ್ಪನಾಗಿ ದುಂಡು ದುಂಡಾಗಿ ಶಾರೀರದಲ್ಲಿ ತುಂಬ ಬಲವಾಗಿ ಕಾಣಿಸ್ತಾನೆ. ಹೀಗೆ ಒಂದೊಂದು ತತ್ವಗಳು ಅಧಿಕವಾದಾಗ ಆ ತತ್ವಗಳ ಮೇಲೆ ಶರೀರ ಸೃಷ್ಟಿಯಾಗಿರ್ತದೆ. ಇದನ್ನು ಅರ್ಥ ಮಾಡಿಕೊಂಡಾಗ ನಮಗೆ ಶರೀರವನ್ನು ನಾವು ಹೇಗೆ ದೃಢವಾಗಿಟ್ಕೊಳ್ಳಲಿಕ್ಕೆ ಸಹಜ ಅಂತ ಅರ್ಥ ಆಗ್ತದೆ. ಏಕೆಂದರೆ ನಮ್ಮ ಸೃಷ್ಟಿಯೇ, ಈ ಶರೀರದ ಸೃಷ್ಟಿಯಾಗಿರೋದೇ ಈ ತತ್ವಗಳ ಮೇಲೆ. ಇನ್ನು ಋತುಗಳ ಮೇಲೆ, ಹೇಗೆ ಋತುಗಳಿದ್ದಾವೆ, ಆ ಋತುಗಳ ಮೇಲೆ ನಮ್ಮ ಶರೀರದ ಮೇಲೆ ದೌರ್ಯ ಬರ್ ದೌರ್ಬಲ್ಯಗಳು ಅಥವಾ ಕಾಯಿಲೆಗಳು ಅಂತ ಏನು ಹೇಳ್ತೀವಿ ಅವು ಆಕ್ರಮಣ ಮಾಡ್ತವೆ. ಅವುಗಳಿಂದ ಹೊರಗಡೆ ಬರಬೇಕಾದ್ರೂ ಋತುಕ್ರಮವಾದಂಥ ಆಹಾರ ಪದ್ಧತಿಯನ್ನು ನಾವು ಅಳವಡಿಸಿಕೊಂಡ್ರೆ ಸಾಕು. ಹೀಗೆ ಆಯುರ್ವೇದ ಜೀವನದ ಕ್ರಮವನ್ನು ತುಂಬ ಸುಂದರವಾಗಿ ಹೇಳ್ತಾ ಹೋಗ್ತದೆ. ಮತ್ತು ನಮ್ಮ ಮನಸ್ಸು ಸಹಿತ ಆಯುರ್ವೇದಕ್ಕೆ ಸ್ಪಂದಿಸ್ತದೆ. ನ ಮೂಲಮನೌಷಧಂ ಅಂತ ಹೇಳಿ ಒಂದು ಶ್ಲೋಕದ ಮಧ್ಯದಲ್ಲಿ ಒಂದು ಸಾಲು ಬರ್ತದೆ. ನ ಮೂಲಮನೌಷಧಂ ಅಂದರೆ ಭಗವಂತನ ಸೃಷ್ಟಿಯಲ್ಲಾದ ಎಲ್ಲ ಸಸ್ಯಜನ್ಯವೂ ಸಹಿತ ಮೂಲಿಕೆಯಾಗಿ ಕೆಲಸ ಮಾಡ್ತದೆ. ಆದರೆ ಅವುಗಳನ್ನು ಬಳಸುವಂತಹ ವ್ಯಕ್ತಿಗಳ ಮೇಲೆ ಆ ಮೂಲಿಕೆಗಳು ಕೆಲಸ ಮಾಡ್ತವೆ. ಕೆಲವು ಮೂಲಿಕೆಗಳಂತೂ ಹೀಗೆ ಹೀಗೆ ಕೆಲಸ ಮಾಡ್ತವೆ. ನಮ್ಮ ಶರೀರದ ಒಳಗೆ ಸೇರಿದರೆ ಸಾಕು, ಅವು ತನಗೆ ಯಾವದ ದೌರ್ಬಲ್ಯವನ್ನು ಸರಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಆ ದೌರ್ಬಲ್ಯವನ್ನು ಮಾತ್ರ ಸರಿ ಮಾಡುತ್ತೆ. ಸರಿ ಮಾಡೋಕ್ಕಾಗದೇ ಇದ್ದನ್ನು ಅನಾಯಾಸವಾಗಿ ಹೊರಗಡೆ ಬರ್ತದೆ. ಹೀಗೆ ಕೆಲವು ಔಷಧಿಗಳು ಕೆಲಸ ಮಾಡ್ತವೆ. ನಮ್ಮ ಶರೀರಕ್ಕೆ ಅದರ ಅವಶ್ಯಕತೆ ಇಲ್ಲ ಅಂದರೆ ಅದು ತನ್ನಂತಿಗೆ ತಾನೇ ಹೊರಗೆ ಬರ್ತದೆ. ಇಲ್ಲವೇ ಶರೀರದ ಒಳಗಡೆಯೇ ಸೇರಿಕೊಂಡು ಆ ಸನ್ ಆ ವ್ಯಾಧಿಯನ್ನು ಸಹಿ ಸರಿ ಮಾಡುವಂತಹ ಕೆಲಸವನ್ನು ಔಷಧಿಗಳು ಮಾಡ್ತವೆ. ನೋಡಿ, ಜೀವನ ಕ್ರಮ ಹೇಗೆ ಹೇಳ್ತದೆ? ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಬೇಕು ಅಂತ ಹೇಳುತ್ತೆ. ಅಂದರೆ ಬೆಳಗಿನ ಜಾವನೇ ನಾವು ಬೇಗ ಏಳಬೇಕು. ಉಷಾಪಾನ ಮಾಡಬೇಕು. ಅಂದರೆ ತಾಮ್ರದ ಪಾತ್ರೆಯಲ್ಲಿ ರಾತ್ರಿಯೇ ತುಂಬಿಟ್ಟು ಅದಕ್ಕೊಂದೆರಡು ತುಳಸಿ ದಳವನ್ನು ಹಾಕಿಟ್ಟ ನೀರನ್ನು ಸೇವಿಸಬೇಕು. ನಂತರ ಒಂದು ಹದಿನೈದು ನಿಮಿಷ ಪ್ರಾಣಾಯಾಮ ಮಾಡಬೇಕು. ನಂತರ ವ್ಯಾಯಾಮ ಇತ್ಯಾದಿ ಕೆಲವು ಶರೀರದ ಇದನ್ನು ಬಳಸಬೇಕು. ಶರೀರವನ್ನು ಲಘುಗೊಳಿಸ್ಲಿಕ್ಕೋಸ್ಕರ ಲಘುಗೊಳಿಸ್ಲಿಕ್ಕೋಸ್ಕರ ಕೆಲವು ವ್ಯಾಯಾಮಗಳನ್ನ ಮಾಡಬೇಕು. ಇದನ್ನು ಮಾಡಿ ನಂತರ ಉಪಹಾರ ಈ ರೀತಿ. ಅಂದರೆ ಮೊದಲು ಎರಡು ಆಹಾರ ಪದ್ಧತಿ ಇತ್ತು. ಒಂದು ಉಪಹಾರದ ರೀತಿಯಲ್ಲಿ ಅದು ಒಂದು ರೀತಿ ಗಟ್ಟಿಯಾದ ಊಟವನ್ನೇ ಮಾಡ್ತಾಯಿದ್ರು. ಮತ್ತು ಸಂಜೆ ಒಂದು ಊಟವನ್ನು ಮಾಡಿದರೆ ಇನ್ನು ಮಧ್ಯದಲ್ಲೆಲ್ಲ ನಿಮಗೆ ಊಟ ಇತ್ಯಾದಿಗಳ ಪದ್ಧತಿ ಇರಲಿಲ್ಲ. ಇತ್ತೀಚೆಗೆ ನಾವು ಈ ವಿದೇಶಿ ಸ್ಟೈಲ್ನಲ್ಲಿ, ವಿದೇಶಿ ರೀತಿಯಲ್ಲಿ ಆಹಾರಗಳನ್ನು ತಗೊಳ್ಲಿಕ್ಕೆ ಶುರು ಮಾಡಿದ್ದೀವಿ. ಮಧ್ಯೆ ಮಧ್ಯೆ ಆಹಾರಗಳು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ಸಂಜೆ ಸ್ನ್ಯಾಕ್ಸ್, ಮತ್ತು ರಾತ್ರಿ ಊಟ, ಹೀಗೆ. ಅದು ಅವಶ್ಯಕತೆಯೇ ಇಲ್ಲ ಶರೀರಕ್ಕೆ. ಅದೇನಾಗ್ತದೆ, ಶರೀರದ ಒಳಗಡೆ ಸೇರಿ ಅದು ಕೊಬ್ಬಾಗಿ ಬದಲಾವಣೆ ಆಗಿ ಮತ್ತು ಆ ಕೊಬ್ಬನ್ನು ಬಳಸುವಂಥ ಕ್ರಿಯೆಯೂ ಇಲ್ಲ ನಮ್ಮಲ್ಲಿ. ಏನಾಗಿದೆ, ಎಲ್ಲ ಕೆಲಸಗಳು ಸಹಿತ ಸುಲಲಿತವಾದ ಕೆಲಸ, ಆಯಾಸ, ಶರೀರಕ್ಕೆ ಆಯಾಸ ಇಲ್ಲದ ದುಡಿಮೆ, ಆಯಾಸವಿಲ್ಲದ ಶ್ರಮವಿಲ್ಲದ ಕೆಲಸಗಳನ್ನ ಮಾಡೋದ್ರಿಂದ ನಾವು ತಿಂದ ಆಹಾರ ನಮ್ಮ ಶರೀರದಲ್ಲಿ ಉಳ್ಕೊಂಡು ಅದು ವಿಷವಾಗಿ ಪರಿವರ್ತನೆಗೊಂಡು ಶರೀರವನ್ನು ದೌರ್ಬಲ್ಯದ ಕಡೆಗೆ ಕರೆದುಕೊಂಡು ಹೋಗ್ತದೆ. ಹೀಗಾಗಿ ನಾವು ಎಷ್ಟು ಆಹಾರ ಸೇವಿಸ್ತೇವೆ, ಆಹಾರವನ್ನು ಧ್ವಂಸ ಮಾಡುವಂತಹ ಶರೀರದ ಶ್ ಕೆಲಸಗಳು ಇರಬೇಕು. ಅವು ಯಾವುದೂ ಮಾಡದೆ ನಾವು ನಿಶ್ಚಲವಾಗಿ ಕೂತಿದ್ದು ಅಥವಾ ಈ ಥರ ಆಫೀಸ್ಗಳಿಗೆ ಕೂತ್ಕೊಂಡವ್ರು ಇರ್ಬೋದು, ಕಂಪ್ಯೂಟರ್ ಮುಂದೆ ಕೂತ್ಕೊಂಡವ್ರು ಇರ್ಬೋದು, ಬ್ಯಾಂಕ್ ಕೆಲಸಗಾರರು ಇರ್ಬೋದು, ಇವರೆಲ್ಲ ಆಹಾರದ ಕ್ರಮವನ್ನು ಬದಲಾಯಿಸ್ಕೋಬೇಕು. ಆಗ ಆರೋಗ್ಯ ಕೆಡೋದೇ ಇಲ್ಲ. ಮತ್ತು ಹಸಿವಾದಾಗ ಊಟ ಮಾಡೋದು ಕ್ರಮ ಇದೆ. ಸಮಯಕ್ಕೆ ಸರಿಯಾಗಿ ಟೈಮ್ ನೋಡ್ಕೊಂಡು ನಂದು ಊಟದ ಟೈಮು ಅಂತ ಹೇಳೋದು ಸರಿಯಲ್ಲ. ಹೀಗೆ ಅನೇಕ ವಿಷಯಗಳನ್ನ ನಮ್ಮ ಜೀವನಕ್ಕೆ ನಾವೇ ಪದ್ಧತಿಗಳನ್ನು ಅಳವಡಿಸ್ಕೋಬೇಕೇ ವಿನಃ ಯಾವುದೋ ವೈದ್ಯ ಹೇಳೋದಾಗಲಿ, ಯಾವುದೋ ಯೂಟ್ಯೂಬ್ನಲ್ಲಿ ಹೇಳೋದಾಗಲಿ, ಯಾವುದೋ ಫೇಸ್ಬುಕ್ಕಲ್ಲಿ ಹೇಳೋದಾಗಲಿ ನಮ್ಮ ಆಹಾರ ಕ್ರಮ ಅಲ್ಲ. ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು. ನನ್ನದು ವಾತ ಶರೀರವೋ, ಪಿತ್ತ ಶರೀರವೋ, ಕಫ ಶರೀರವೋ, ಅಥವಾ ವಾತಪಿತ್ತ ಕಫ ಶರೀರವೋ, ಹೀಗೆ ವಿಚಾರ ಮಾಡಿ ಅದನ್ನು ತಿಳ್ಕೊಂಡು ಆರೋಗ್ಯಕ್ಕೆ ಆ ಔಷಧಿಯನ್ನು ಮಾಡೋದ್ರಿಂದ ಮತ್ತು ಆಹಾರ ಕ್ರಮವನ್ನು ರೂಢಿಸ್ಕೊಳೋದ್ರಿಂದ ನಮ್ಮ ಶರೀರವನ್ನು ಆನಂದವಾಗಿಟ್ಕೋಬೋದು. ಏಕೆಂದರೆ ಭಗವಂತ ಈ ದೇಹಕ್ಕೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಯಜ್ಞದ ರೀತಿ ಆಹಾರವನ್ನು ಪಚನ ಮಾಡುವಂತಹ ಒಂದು ಅಗ್ನಿ ನಮ್ಮ ಉದರದಲ್ಲಿ ಇರ್ತದೆ, ಹೊಟ್ಟೆಯಲ್ಲಿ ಇರ್ತದೆ.
ಹೌದು.
ಅದಕ್ಕೆ ನಾವು ಏನು ಹಾಕಿದರೂ ಭಸ್ಮ ಮಾಡ್ತದೆ.
ಹೌದು.
ನಾವು ಏನೇ ಹಾಕಿ ನೀವು ಅದು ಅದು ಭಸ್ಮ ಮಾಡ್ತದೆ. ಆ ಭಸ್ಮ ಮಾಡಿದ ನಂತರ ಅದರ ಏನು ಶಕ್ತಿ ಇದೆ ಅದು ನಮ್ಮ ಶರೀರಕ್ಕೆ ಸೇರ್ಕೊಳ್ಳುತ್ತೆ.
ಓಕೆ.
ನೀವು ಅಮೃತವನ್ನು ಕೊಟ್ಟರೆ ಅದು ಅಮೃ ಶರೀರಕ್ಕೆ ಅಮೃತವಾಗಿ ಉಳಿತದೆ. ವಿಷವನ್ನು ಕೊಟ್ಟರೆ ವಿಷವಾಗಿ ಪರಿವರ್ತನೆ ಆಗ್ತದೆ. ನೀವು ಏನು ಆಹಾರವನ್ನು ತಿಂತೀರೋ ನಿಮ್ಮ ಶರೀರದಲ್ಲಿ ಅದೇ ಆಹಾರದ ರೀತಿಯಲ್ಲಿ ಕೆಲಸ ಮಾಡ್ತದೆ. ಅದಕ್ಕೆ ನಾವು ಆಹಾರವನ್ನು ತುಂಬ ವಿಚಾರ ಮಾಡಿ ಪರಿಷ್ಕರಣೆ ಮಾಡಿ ಆಹಾರವನ್ನು ತಗೋಬೇಕು. ಅನೇಕ ವೈಜ್ಞಾನಿಕ ವಿಶ್ಲೇಷಣೆಗಳನ್ನು ಮಾಡಿದಂತಹ ತುಂಬ ಜ್ಞಾನಿಗಳು ಸಹಿತ ಹೇಳಿದ್ದಾರೆ, ಆಹಾರವನ್ನು ತಯಾರು ಮಾಡುವ ವ್ಯಕ್ತಿಯ ಮನಸ್ಥಿತಿಯು ಸಹಿತ ಶರೀರದ ಮೇಲೆ ಪರಿಣಾಮವನ್ನು ಬೀರ್ತದೆ ಅನ್ನೋದು ಸಹಿತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ.
ಹಾಂ ಹಾಂ
ಅದಕ್ಕೆ ನಮ್ಮಲ್ಲಿ ತಾಯಂದಿರು ಅಡುಗೆ ಮಾಡುವಾಗ ಸ್ನಾನ ಮಾಡಿ ಪೂಜೆ ಮಾಡಿ ಅಡುಗೆ ಮನೆಗೆ ಹೋಗಿ ಅದಕ್ಕೂ ಸಹಿತ ಒಲೆಗೂ ಸಹಿತ ಪೂಜೆ ಮಾಡಿ ತುಂಬ ಮನಸ್ಸನ್ನು ಸಂತೋಷವಾಗಿ ಪ್ರಫುಲ್ಲವಾಗಿ ಇಟ್ಟುಕೊಂಡು ಅಡುಗೆಯನ್ನು ತಯಾರು ಮಾಡ್ತಾಯಿದ್ರು.
ಹಾಂ ಹಾಂ ಎಸ್
ಆ ಅಡುಗೆಯನ್ನು ತಯಾರು ಮಾಡಿದ ಅಡುಗೆಯನ್ನು ಸೇವಿಸೋದ್ರಿಂದ ಈ ಶರೀರ ನಮ್ಮದು ಅಮೃತಮಯವಾಗಿ ಆನಂದವಾಗಿ ಇರ್ತಾಯಿತ್ತು. ಈ ಥರ ಈ ಸಣ್ಣ ಸಣ್ಣ ವಿಚಾರಗಳನ್ನು ಸಹಿತ ಆಯುರ್ವೇದದಲ್ಲಿ ಉಲ್ಲೇಖ ಮಾಡ್ತದೆ. ನನಗೊಂದು ದುಃಖ ಆಗೋ ಸಂ ಸಂದರ್ಭ ಏನಂದರೆ, ಹಿಂದೆ ಹಿರಿಯರು ಮನೆಯಲ್ಲಿ ಇದ್ದು ಈ ರೀತಿಯ ಮನೆ ಔಷಧಿಗಳನ್ನು ಹೇಳ್ಕೊಡ್ತಾಯಿದ್ರು.
ಹೌದು.
ಇವತ್ತು ಇಂದಿನ ದಿನಗಳಲ್ಲಿ ನಮ್ಮ ಜೊತೆ ಹಿರಿಯರು ಇಲ್ಲ ಇರ್ಬೋದು, ಅಥವಾ ಹಿರಿಯರನ್ನು ನಾವು ಪರಿಗಣಿಸದೇ ಇಲ್ಲದೆ ಇರ್ಬೋದು.
ಓಕೆ.
ಮತ್ತು ಹಿರಿಯರು ಸಹಿತ ಈ ವಿಚಾರಗಳಿಗೆ ಹೆಚ್ಚು ಆಳವಾದ ಅಧ್ಯಯನ ಮತ್ತೊಂದು ಇತ್ಯಾದಿಗಳನ್ನು ತಿಳ್ಕೊಳ್ಳದೆ ಅವರು ಸಹಿತ ತಪ್ಪು ದಾರಿಗೆ ಹೋದ್ರೇನೋ ಅಂತ ಅಂತ ನನಗೆ ಅನೇಕ ಸರಿ ಅನ್ನಿಸ್ತದೆ. ನಮ್ಮ ಹಿರಿಯರನ್ನು ನಾವು ಅನೇಕರನ್ನ ಯೋಚನೆ ಮಾಡಿದಾಗ ಸಣ್ಣ ಪುಟ್ಟ ಔಷಧಿಗಳನ್ನು ಮನೆಯಲ್ಲಿಯೇ ಹೇಳಿ ನಮಗೆ ಮಾಡಿಸ್ತಾ ಇದ್ದದ್ದುಂಟು. ಬಾಯಿ ಹುಣ್ಣಾದಾಗ ಕೊಬ್ಬರಿ ಮತ್ತು ಗಸಗಸೆಯನ್ನು ಜಗಿದು ತಿಂದರೆ ಬಾಯಿ ಹುಣ್ಣು ಮಾಯ ಆಗ್ತಾ ಇತ್ತು.
ಹಾಂ ಹಾಂ
ಜೀರಿಗೆ ಮತ್ತು ಕೊತ್ತಂಬರಿ ಬೀಜವನ್ನು ಹುರಿದು ಪುಡಿ ಮಾಡಿ ಬಿಸಿ ನೀರಿಗೆ ಹಾಕ್ಕೊಂಡು ಕುಡಿದ್ರೆ ಅನೇಕ ಆರೋ ಉದರ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ನಂಥ ಉದರ ಸಮಸ್ಯೆಗಳು ಮಾಯ ಆಗ್ತಾ ಇತ್ತು.
ಹಾಂ
ಈ ರೀತಿ ಅನೇಕ ಔಷಧಿಗಳನ್ನು ಹಿಂದಿನ ಹಿರಿಯರು ಮಾಡ್ತಾಯಿದ್ರು, ಹೇಳ್ಕೊಡ್ತಾಯಿದ್ರು. ಇವತ್ತು ಅದೆಲ್ಲವೂ ಸಹಿತ ನಮ್ಮ ಕಣ್ಮುಂದೆ ಇಲ್ಲ. ಸಣ್ಣ ಪುಟ್ಟ ಎಲ್ಲ ವಿಶೇಷಗಳ ಕಾಯಿಲೆಗಳಿಗೂ ಸಹಿತ ನಾವು ವೈದ್ಯರನ್ನು ಅನು ಅವಲಂಬಿಸಬೇಕಾದಂತಹ ಸ್ಥಿತಿಯಲ್ಲಿದ್ದೇವೆ. ವೈದ್ಯರನ್ನು ಅವಲಂಬಿಸಬಾರದು ಅಂತ ನಾನು ಹೇಳ್ತಾ ಇಲ್ಲ. ಯಾವುದಕ್ಕೆ ವೈದ್ಯರನ್ನು ಅವಲಂಬಿಸಬೇಕು ಅನ್ನೋದನ್ನು ನಾವು ಸ್ವಲ್ಪ ವಿಮರ್ಶೆ ಮಾಡಬೇಕು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮಲ್ಲಿ ಕೆಲವು ದೌರ್ಬಲ್ಯಗಳಿದ್ದಾವೆ. ಹಿಂದೆ, ತುಂಬ ಹಿಂದೆ ನೆಗಡಿ ಆದ ತಕ್ಷಣ ಔಷಧಿ ಮಾಡ್ತಾ ಇರಲಿಲ್ಲ, ಜ್ವರ ಬಂದ ತಕ್ಷಣ ಔಷಧಿ ಮಾಡ್ತಾ ಇರಲಿಲ್ಲ, ಕೆಮ್ಮು ಬಂದ ತಕ್ಷಣ ಔಷಧಿ ಮಾಡ್ತಾ ಇರಲಿಲ್ಲ.
ಹಾಂ
ಏಕೆಂದರೆ ಇವೆಲ್ಲವೂ ಯಾವುದೋ ಹಿನ್ನೆಲೆಯ ಕಾಯಿಲೆಯ ಸೂಚಕವಾಗಿರ್ತಾ ಇದ್ವು. ಮ ಚಿಕ್ಕ ಮಕ್ಕಳಲ್ಲಿ ನಾವು ಬಾಲ್ಯದಲ್ಲಿ ನೋಡಿದ ಹಾಗೆ ಮೂಗಲ್ಲಿ ಆ ಸಿಂಬಳವನ್ನು ಸುರಿಸ್ಕೊಂಡು ಬರ್ ಬಂದಂಥ ಮಕ್ಕಳನ್ನು ನೋಡ್ತಾ ಇದ್ವಿ. ಅಂದರೆ ನೆಗಡಿ ಆಗಬೇಕು, ಶರೀರದ ದೋಷ ನಿವಾರಣೆಗೆ ನೆಗಡಿ ಆಗಬೇಕು, ಕೆಮ್ಮು ಬರಬೇಕು, ಜ್ವರ ಬರಬೇಕು, ಎಲ್ಲವೂ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೇವಲ ನಮ್ಮ ಮನೆಯ ಔಷಧಿಗಳಿಂದಲೇ ಗುಣ ಮಾಡ್ಕೋಬಹುದು. ಅಂತಹ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇಲ್ಲ. ಮಾಡಿದರೆ ಬಹಳ ಒಳ್ಳೆಯದು. ಇನ್ನು ನಮ್ಮ ಮನೆಯಲ್ಲಿ ಅಡಿಗೆ ಮನೆಯೇ ಔಷಧಾಲಯ, ಇದು ತುಂಬ ಜನರಿಗೆ ಗೊತ್ತಿಲ್ಲ. ಭಾರತದಲ್ಲಿ ನಾವು ಜನ್ಮ ತಾಳಿರುವ ಜನ ಪುಣ್ಯಶಾಲಿಗಳು. ಈ ಜಗತ್ತಿನಲ್ಲಿ ಯಾವ ಭಾಗದಲ್ಲಿಯೂ ಇಲ್ಲದಂತಹ ಆಹಾರ ಪದ್ಧತಿ ನಮ್ಮ ಭಾರತದಲ್ಲಿದೆ. ಇಲ್ಲಿಯ ಪ್ರತಿಯೊಂದು ಆಹಾರವು ಔಷಧಿಯ ರೀತಿಯಲ್ಲೇ ಕೆಲಸ ಮಾಡ್ತದೆ. ಸಂಸ್ಕೃತದಲ್ಲಿ ಆಹಾರಕ್ಕೆ ಔಷಧ ಅಂತಲೇ ಕರೀತಾರೆ.
ಹೌದು.
ಹಾಗಾಗಿ ನಾವು ಇದನ್ನು ಔಷಧವಾಗಿ ಬಳಸಿಕೊಳ್ಳುವಂಥ ಆಹಾರವನ್ನು ಸರಿಯಾಗಿ ಸೇವಿಸುವಂತಹ, ಹಸಿವಾದಾಗ ಆಹಾರವನ್ನು ಸೇರಿಸುವಂತಹ ಒಂದು ಶ್ರೇಷ್ಠ ಉಪಕರ್ಮ ಕ್ರಮವನ್ನು ನಾವು ಮಾಡ್ಕೋಬೇಕು.
ಹಾಂ ಸರ್.
ಮತ್ತು ಜೊತೆ ಜೊತೆಯಲ್ಲಿ ಜೀವನ ಪದ್ಧತಿ ಹೇಗಿರ್ತದೆ ನೋಡಿ. ಹರಿ ಓಂ ಅಂತ ಹೇಳಿ ನಮ್ಮ ಹಿರಿಯರು ಯಾರನ್ನಾದರೂ ಉಲ್ ಪ್ರಾರಂಭ ಮಾಡುವಾಗ ಅಥವಾ ಫೋನ್ ಮಾಡುವಾಗ ಹೇಳುವಂಥದ್ದು ಕೆಲವರನ್ನು ಕೇಳಿರ್ತೇವೆ. ನೋಡಿ, ಹರಿ ಅನ್ನೋ ಶಬ್ದ ಹೇಳುವಾಗ ನಮ್ಮ ತುಟಿಗಳು ಹಿಗ್ಗುತ್ತವೆ. ನಗುವಾಗ ಹೇಗೆ ಮುಖ ಸ್ಪಂದಿಸ್ತದೋ ಹಾಗೆ ಹರಿ ಅಂತ ಹೇಳುವ ಶಬ್ದದಿಂದಲೇ ನಮ್ಮ ಮುಖ ಪ್ರಫುಲ್ಲವಾಗ್ತದೆ. ಸೊ ಈ ರೀತಿ ಶಬ್ದಗಳಿಗೂ ಸಹಿತ ಒಂದು ಶಕ್ತಿ ಇರ್ತದೆ. ಹಾಗಾಗಿ ಆಹಾರಕ್ಕೂ ವಿಶೇಷವಾದ ಶಕ್ತಿ ಇದೆ. ಆ ಆಹಾರ ಕ್ರಮವನ್ನು ನಾವು ಮಾಡ್ಕೋಬೇಕು. ಈಗ ನಿಮಗೆ ಬೇಸಿಕ್ ಅಂದರೆ ಹೇಗೆ ನಾವು ಇರಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಹೇಳ್ತಾ ಹೇಳ್ತಾ ಕೆಲವು ಕಾಯಿಲೆಗಳನ್ನು ಮುಟ್ಟುವಂಥ ಪ್ರಸಂಗ ಕೆಲಸ ಮಾಡೋಣ. ಸಾಮಾನ್ಯವಾಗಿ ಬರುವ ಕಾಯಿಲೆಗಳು ಗ್ಯಾಸ್ಟ್ರಿಕ್ ಅಂತ ಹೇಳ್ತೇವೆ. ಗ್ಯಾಸ್ಟ್ರಿಕ್ ಅಂದರೆ ನಾನಾ ವಿಧವಾದಂಥ ಗ್ಯಾಸ್ಟ್ರಿಕ್ ಇದೆ, ಒಂದು ರೀತಿಯಲ್ಲ. ಅದು ಉಳಿ ತೇಗಿರ್ಬೋದು, ಹೊಟ್ಟೆ ಉಬ್ಬರ ಇರ್ಬೋದು, ಮತ್ತು ಒಂದು ರೀತಿ ಆಹಾರ ಜೀರ್ಣ ಪಚನ ಆಗದೇ ಇರುವಂಥದ್ದು ಇರ್ಬೋದು, ವೊಮಿಟ್ ಸೆನ್ಸೇಷನ್ ಅಂತ ಹೇಳಿರ್ಬೋದು. ಇದೆಲ್ಲ ವಿಧ ವಿಧವಾದಂಥ ರೀತಿಯಲ್ಲಿ ಕಾಣೋದಕ್ಕೆಲ್ಲ ನಾವು ಗ್ಯಾಸ್ಟ್ರಿಕ್ ಅಂತ ಹೇಳಿ ಪರಿಗಣಿಸಿಬಿಟ್ಟು ಆಹಾರವನ್ನು ಮಾಡ್ತೇವೆ. ಇದಕ್ಕೆ ಸ್ವಲ್ಪ ಉಪವಾಸ ಮಾಡಿದರೂ ಸಾಕು, ಮತ್ತು ಬಿಸಿ ನೀರನ್ನು ಸೇವನೆ ಮಾಡಿದರೂ ಸಾಕು. ಒಡ ಹೊಟ್ಟೆಯ ಒಳಗೆ ಇರುವ ಆಹಾರ ಅಥವಾ ವಿಷ ಪದಾರ್ಥ ಹೊರಗಡೆ ಹೋಗಬೇಕು, ಇಷ್ಟೇ, ಅದು ಸಿಂಪಲ್.
ಹೌದು. ಹ್ಞೂ
ಅದಕ್ಕೆ ಪೂರಕವಾಗಿ ಔಷಧಿಯೇ ಮಾಡಬೇಕು ಅನ್ನೋದಾದರೆ ಒಂದಿಷ್ಟು ಜೀರಿಗೆ ಮತ್ತು ಧನಿಯಾ ಪುಡಿ ಇವುಗಳನ್ನು ಚೆನ್ನಾಗಿ ಹುರಿದು ಪುಡಿ ಮಾಡಿ ಅದರ ಕಷಾಯ ಮಾಡಿಕೊಂಡು ಎರಡು ಮೂರು ಬಾರಿ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆಗಳು ಗುಣ ಆಗಿಬಿಡ್ತವೆ. ಹಾಗೆ ಬೂದುಗುಂಬಳ ರಸವನ್ನು ಸೇವನೆ ಮಾಡೋದ್ರಿಂದಲೂ ಸಹಿತ ಉದರದ ದೋಷಗಳನ್ನು ನಾವು ಕಳ್ಕೋಬೋದು.
ಓಕೆ.
ಇದು ಸಾಮಾನ್ಯವಾಗಿ ಈ ಒಂದು ಗ್ಯಾಸ್ಟ್ರಿಕ್ಕಿಂದ ನಾನಾ ಕಾಯಿಲೆಗಳು ನಮಗೆ ಬದರ್ ಬರ್ತವೆ. ಗ್ಯಾಸ್ಟ್ರಿಕ್ಕಿನ ಸಮಸ್ಯೆಯನ್ನು ಸರಿ ಮಾಡಿಕೊಂಡ್ರೆ ಎಲ್ಲ ಕಾಯಿಲೆಗಳಿಂದ ನಾವು ಆಚೆ ಬರಬಹುದು. ಇನ್ನು ತಾಯಂದಿರಿಗೆ ಪ್ರಮುಖವಾಗಿ ಹೇಳುವಂಥ ವಿಷಯ, ನನ್ನ ತಲೆ ಕೂದಲು ಉದುರ್ತಾ ಇದೆ, ತಲೆ ಕೂದಲು ಇತ್ತೀಚೆಗೆ ಉದುರ್ಲಿಕ್ಕೆ ಶುರು ಆಗ್ಬಿಟ್ಟಿದೆ, ಇಷ್ಟಿಷ್ಟು ಬಹಳ ಉದ್ದ ಉದ್ದವಾಗಿತ್ತು ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ.
ಹಾಂ ಹಾಂ ಹೌದು
ನೋಡಿ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ತಲೆ ಕೂದಲು ಉದುರ್ಲಿಕ್ಕೆ ವಿಟಮಿನ್ ಕೊರತೆ ಆಗಿರ್ತದೆ, ಸಿ ವಿಟಮಿನ್ ಕೊರತೆ ಆಗಿರ್ತದೆ. ಆ ವಿಟಮಿನ್ ಸೇರ್ ಸೇರಿಸುವಂಥ ಕೆಲಸ ಮಾಡಿದರೂ ಅವರ ತಲೆ ಕೂದಲು ಉದುರೋದು ನಿಲ್ತದೆ.
ಹಾಂ ಹಾಂ
ಮತ್ತು ಚಿಂತೆ, ನಮಗೆ ಅನಾವಶ್ಯಕವಾದ ಚಿಂತೆಗಳು ತಾಯಂದಿರಲ್ಲಿ ಮೂಡೋದ್ರಿಂದ ಅದರಿಂದ ಸಹಿತ ಹೇರ್ ಫಾಲ್ ಆಗ್ತದೆ. ಇದು ತುಂಬ ಜನರಿಗೆ ಗೊತ್ತಾಗೋದೇ ಇಲ್ಲ. ಅವರ ಜೊತೆ ಮಾತಾಡಿ ನೀವು, ಅವ್ರು ಹೇಳ್ತಾರೆ, ಯಾರೋ ಪಕ್ಕದ ಮನೆಯವರು ಒಡವೆ ತೊಗೊಂಡ್ರು, ಯಾರೋ ಸೀರೆ ತೊಗೊಂಡ್ರು, ಪಕ್ಕದ ಮನೆಯವರು ಮನೆ ಕಟ್ಟಿದ್ರು, ಅಥವಾ ಆರೋಗ್ಯದ ಸಮಸ್ಯೆ, ಅಥವಾ ನನ್ನ ಗಂಡ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ಈ ರೀತಿಯ ಕೆಲವು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಯೋಚನಾಕ್ರಾಂತರಾಗಿ ತಲೆ ಕೂದಲು ಉದುರಲಿಕ್ಕೆ ಶುರುವಾಗ್ತದೆ.
ಹೌದು
ಮತ್ತು ನೋಡಿ, ನಮ್ಮ ದೇಶದಲ್ಲಿ ನಾನು ಈಗ ಆಗಲೇ ಹೇಳಿದೆ, ಈ ಭಾರತದಲ್ಲಿ ಅಂತಹ ಒಂದು ಆಹಾರ ಪದ್ಧತಿಯನ್ನು ಭಗವಂತನೇ ಸೃಷ್ಟಿ ಮಾಡಿಟ್ಟಿದ್ದಾನೆ. ಸೀಸನ್ ಆಹಾರಗಳು ಬರ್ತವೆ ಇಲ್ಲಿ, ಕಾಲ ಕಾಲಕ್ಕೆ ಅದಕ್ಕೆ ಕಾಲಕ್ಕೆ ಪೂರಕವಾದ ಆಹಾರಗಳು ನಮ್ಮಲ್ಲಿ ತಯಾರಾಗ್ತವೆ, ಬೆಳೀತವೆ. ಈಗ ಸಿ ವಿಟಮಿನ್ ಅಂದಾಗ ನಮಗೆ ಬೆಟ್ಟನೆಲ್ಲಿಕಾಯಿ ಸಿಗ್ತದೆ, ಕಿತ್ತಳೆ ಹಣ್ಣು ಸಿಗ್ತದೆ, ಹುಣಸೆ ಹಣ್ಣು ಸಿಗ್ತದೆ. ಈ ರೀತಿ ಹುಳಿ ಪದಾರ್ಥಗಳನ್ನ ನಾವು ಸ್ವಲ್ಪ ಶರೀರಕ್ಕೆ ಕೊಡೋದ್ರಿಂದ ಕೂದಲಿಗೆ ಪೋಷಣೆ ದೊರೆತು ದಟ್ಟವಾಗಿ ಕೂದಲು ಬೆಳೀತದೆ. ಕೆಲವರು ನೀರಿಂದ ಅಂತ ಹೇಳ್ತಾರೆ, ನೀರಿಂದ ಅಲ್ಲ, ನೀರಿನಿಂದ ಕೂದಲು ಉದುರುತ್ತೆ, ಅದು ಉಪ್ಪು ನೀರು ನಮ್ಮ ಮನೆಯಲ್ಲಿ, ತಣ್ಣೀರು, ಬಿಸಿನೀರು, ದಪ್ಪ ನೀರು, ಇವೆಲ್ಲ ಪ್ರಶ್ನೆ ಅಲ್ವೇ ಅಲ್ಲ. ಯಾಕೆ ಈ ದೇ ದೇಶದಲ್ಲಿ ಎಲ್ಲ ರೀತಿಯ ನೀರುಗಳಿರುವಂಥ ಸ್ಥಳಗಳಿದ್ದಾವೆ, ನೀವು ಗಮನಿಸಿ. ಮದ್ರಾಸ್ ಇರ್ಬೋದು, ಬಾಂಬೆ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲ ನೀರಿನಲ್ಲಿ ಬೇರೆ ಬೇರೆ ರೀತಿಯಲ್ಲೇ ಇರ್ತದೆ. ಕೇವಲ ಇಪ್ಪತ್ತು ಕಿಲೋಮೀಟರ್ಗೆ ಒಂದು ನದಿ ಬರ್ತದೆ, ಆ ನದಿಯಿಂದ ಇನ್ನೊಂದು ನದಿಯವರೆಗೂ ಜೀವನ ಪದ್ಧತಿಯೇ ಬೇರೆ ಇರ್ತದೆ, ಭಾಷಾ ಪದ್ಧತಿ ಬೇರೆ ಇರ್ತದೆ, ಆಹಾರ ಪದ್ಧತಿ ಬೇರೆ ಇರ್ತದೆ. ಪ್ರಮುಖವಾಗಿ ನಾವು ಇನ್ನೂ ಒಂದು ಅಂಶವನ್ನು ಏನು ಗಮನಿಸಬೇಕು ಅಂತಂದರೆ, ಆಹಾರ ಪದ್ಧತಿ ನಮ್ಮ ಪ್ರಕೃತಿಗೆ ಸಹಜವಾಗಿ ಮಾಡ್ಕೋಬೇಕು. ಉದಾಹರಣೆಗೆ ಉತ್ತರ ಭಾರತ ಅಥವಾ ಉತ್ತರ ಕರ್ನಾಟಕವನ್ನು ನಾವು ವಿಚಾರ ಮಾಡಿದರೆ ಅಲ್ಲಿ ಆಹಾರ ಪದ್ಧತಿ ಜೋಳ ಮತ್ತು ಗೋಧಿಯ ಮೇಲೆ ನಿಶ್ಚಯವಾಗಿದೆ. ಇನ್ನು ಕರ್ನಾಟಕದ ದಕ್ಷಿಣ ಪ್ರಾಂತ್ಯ, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ರಾಗಿಯ ಮೇಲೆ ಈ ಒಂದು ಪ್ರಾಂತ್ಯ ಇಳಿದೆ. ಹಾಗೆ ಕರಾವಳಿ ಪ್ರದೇಶಗಳು, ಮದ್ರಾಸು, ಕರ್ನಾಟಕದ ಮಂಗಳೂರು, ಈ ಭಾಗಗಳಲ್ಲಿ ವಿಶೇಷವಾಗಿ ಅಕ್ಕಿ, ಅಕ್ಕಿಯ ಆಹಾರ ಪದ್ಧತಿ, ಅಕ್ಕಿಯೇ ಆಹಾರದ ಕ್ರಮವಾಗಿರಬೇಕು.
ಮಂಗಳೂರು
ಸೊ ಈ ರೀತಿ ಆಯಾ ಪ್ರಾಂತ್ಯಗಳಿಗೆ ಸರಿಯಾದ ಆಹಾರವನ್ನು ನಾವು ಸೇವಿಸೋದ್ರಿಂದ ಸಹಿತ ನಮ್ಮ ಶರೀರವನ್ನು ಸುಂದರವಾಗಿಟ್ಕೋಬಹುದು, ಆರೋಗ್ಯವಾಗಿಟ್ಕೋಬಹುದು. ನಾವು ಆಹಾರಗಳಿಗೆ ಏನು ಮಾಡಿದ್ದೇವೆ ಇತ್ತೀಚಿನ ದಿನಗಳಲ್ಲಿ ಅಂದರೆ ಹುಡುಕ್ಲಿಕ್ಕೆ ಶುರು ಮಾಡಿದ್ದೇವೆ. ಆ ಆಹಾರ ತಿಂದರೆ ಒಳ್ಳೆಯದು, ಈ ಹಣ್ಣು ತಿಂದರೆ ಒಳ್ಳೆಯದು, ಇದು ತಿಂದರೆ. ನಮ್ಮ ಹಿರಿಯರನ್ನು ಗಮನಿಸಿ ಒಂದ್ಸರಿ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಈ ರೀತಿ ಏನನ್ನೋ ಹುಡುಕಿ ತಿಂದದ್ದಿಲ್ಲ, ಇದ್ದದ್ದನ್ನೇ ತಮ್ಮ ಪರಿಸರದಲ್ಲಿ ಸಿಕ್ಕಿದ್ದನ್ನೇ ತಿಂದುಕೊಂಡು ಗಟ್ಟಿಮುಟ್ಟಾಗಿದ್ದದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಅದೇ ಉಪಕ್ರಮದಲ್ಲಿ ನಾವು ಸಹಿತ ನಮ್ಮ ಆಹಾರ ಪದ್ಧತಿಯನ್ನು ರೂಢಿ ಮಾಡಿಕೊಂಡ್ರೆ ನಾವು ಖಂಡಿತ ಆರೋಗ್ಯವಾಗಿರಬಹುದು. ನೋಡಿ, ಎಣ್ಣೆಗಳನ್ನು ಬಳಸುವಾಗಲೂ ಹಾಗೇನೆ ಆಯಾ ಕ್ಷೇತ್ರಕ್ಕೆ ಸರಿಯಾದ ಎಣ್ಣೆಗಳನ್ನು ಬಳಸ್ಕೊಂಡು ಬಂದಿದ್ದೀವಿ. ಒಂದೊಂದು ಭಾಗದಲ್ಲಿ ಹುಚ್ಚೆಳ್ಳೆಣ್ಣೆ ಇದೆ, ಒಂದು ಭಾಗದಲ್ಲಿ ಸೂರ್ಯಕಾಂತಿ ಇದೆ, ಇನ್ನೊಂದು ಭಾಗದಲ್ಲಿ ಕಡಲೆಕಾಯಿ ಎಣ್ಣೆ ಇದೆ, ಇನ್ನೊಂದು ಭಾಗದಲ್ಲಿ ಕೊಬ್ಬರಿ ಎಣ್ಣೆ ಇದೆ. ಇದು ಗಮನಿಸಿ, ಇದು ಆಯಾ ಭಾಗಕ್ಕೆ ಆಯಾ ಎಣ್ಣೆಗಳೇ ಶ್ರೇಷ್ಠ.
ಹೌದು
ಆಮೇಲೆ ಇನ್ನು ತಲೆ ಕೂದಲು ಉದುರೋ ವಿಷಯದಲ್ಲೇ ಮಾತಾಡ್ತಾ ನಾನು ಹೇಳಿದೆ, ತಾಯಂದಿರು ಹೇಗೆ ಯೋಚನಾಕ್ರಾಂತರಾಗಿ ಅಥವಾ ವಿಟಮಿನ್ ಕೊರತೆಯಿಂದ ತಲೆ ಕೂದಲು ಉದುರೋದ್ರ ಜೊತೆಗೆ ಎಣ್ಣೆಗಳನ್ನು ಬದಲಾಯಿಸಿ ಬದಲಾಯಿಸಿ ಈ ಮಾಧ್ಯಮಗಳಲ್ಲಿ ವಿಚ ವಿಶೇಷ ಪ್ರಚಾರಕ್ಕೋಸ್ಕರ ಬರುವಂಥ ಎಣ್ಣೆಗಳನ್ನು ಬಳಸೋದ್ರಿಂದ ಸಹಿತ ಕೂದಲನ್ನು ನಾಶ ಮಾಡಿಕೊಂಡು ಅಥವಾ ಅದರ ಬಣ್ಣವನ್ನು ಕಳೆದುಕೊಳ್ಳುವಂತಹ ಸ್ಥಿತಿಯನ್ನು ಅವರೇ ತಂದುಕೊಂಡಿರ್ತಾರೆ.
ಹೌದು
ನಮ್ಮ ದೇಹಕ್ಕೆ, ನಮ್ಮ ಶರೀರಕ್ಕೆ ಕೇವಲ ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆಯೇ ಸಾಕಾಗ್ತದೆ. ಈ ಎಣ್ಣೆಯನ್ನು ಶುದ್ಧವಾದದ್ದು, ಪರಿಶುದ್ಧವಾದ ಎಣ್ಣೆಯನ್ನು ಇವತ್ತು ಮಾರ್ಕೆಟಿಂಗ್ನಲ್ಲಿ ಮಾರ್ಕೆಟಿಂಗ್ ಅನ್ನೋ ದೃಷ್ಟಿಯಿಂದ ಅದಕ್ಕೆ ಬೇರೆ ಬೇರೆ ಮಿಶ್ರಣ ಮಾಡಿ ಆ ಎಣ್ಣೆಗಳನ್ನು ಕಡಿಮೆ ಬೆಲೆಗೆ ಕೊಡೋದಕ್ಕೋ ಬೆಲೆ ಜಾಸ್ತಿ ಕೊಡಲಿಕ್ಕೋ ಒಂದು ನಡೀತಾ ಇರ್ತದೆ. ಇದನ್ನು ಗಮನಿಸಿ ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಬಳಸಿದರೆ ಸಾಕು, ಶರೀರದ ಮತ್ತು ತಲೆಯಲ್ಲಿ ದಟ್ಟವಾದ ಕೂದಲುಗಳು ನಿಮಗೆ ಬೆಳೀಲಿಕ್ಕೆ ಸಾಧ್ಯ ಇದೆ. ಇದಕ್ಕೆ ಉದಾಹರಣೆ ಹೇಳಬೇಕಂದ್ರೆ ಮಂಗಳೂರು ಕಡೆಯ ತಾಯಂದಿರು ಕರಾವಳಿ ಪ್ರದೇಶದಲ್ಲಿ ಯಾವುದೇ ಎಣ್ಣೆಯನ್ನು ಬಳಸದೆ ಕೊಬ್ಬರಿ ಎಣ್ಣೆ ಬಳಸ್ತಾರೆ.
ಹೌದು.
ಹಾಗೆ ಕೇರಳದಲ್ಲೂ ಸಹಿತ ತಾಯಂದಿರು ಕೊಬ್ಬರಿ ಎಣ್ಣೆಯ ಮೇಲೆ ತಮ್ಮ ಶೇ ಮುಡಿಯನ್ನು ಚೆನ್ನಾಗಿ ದಟ್ಟವಾಗಿಟ್ಟುಕೊಂಡದ್ದನ್ನು ನಾವು ನೋಡ್ತೇವೆ.
ಎಸ್
ಆದರೆ ಇನ್ನು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿಯೇ ಬೇರೆ ಬೇರೆ ಎಣ್ಣೆಗಳನ್ನು ಹುಡುಕೋದನ್ನು ನಾವು ಕಾಣ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಇತ್ತೀ ಇತ್ತೀಚೆಗೆ ಈ ಮಾಧ್ಯಮಗಳಲ್ಲಿ ಹೆಚ್ಚು ಪ್ರಚಾರಗೊಳಿಸಿ ವಸ್ತುಗಳನ್ನ ಮಾರಾಟ ಮಾಡುವಂತಹ ಒಂದು ಉಪಕ್ರಮ ಶುರುವಾಗಿದೆ. ಅದರಿಂದ ನಾವು ಬೇಗ ಅದಕ್ಕೆ ಬಲಿಯಾಗ್ತೇವೆ. ಆಹಾರ ಇರ್ಬೋದು, ಎಣ್ಣೆಗಳಿರ್ಬೋದು, ಔಷಧಿಗಳಿರ್ಬೋದು, ಎಲ್ಲದಕ್ಕೂ ಸಹಿತ ನಾವು ಮಾಧ್ಯಮಗಳ ಪ್ರಚಾರದ ಜಾಹೀರಾತುಗಳಿಗೆ ಒಳಪಟ್ಟು ನಮ್ಮ ಶರೀರವನ್ನು ಹಾಳು ಮಾಡ್ಕೊಳ್ತಾ ಇದ್ದೇವೆ ಅನ್ನೋದು ತುಂಬ ಎಚ್ಚರಿಕೆಯ ಅಂಶ. ಇದನ್ನು ಗಮನಿಸಬೇಕು. ಇನ್ನು ನೋಡಿ, ಸಾಮಾನ್ಯವಾಗಿ ಕಾಯಿಲೆಗಳು ಬರೋದು ನಾವು ಸೇವಿಸುವ ಆಹಾರಗಳಿಂದಲೇ. ನಮ್ಮ ಉದರಕ್ಕೆ ನಾವು ಏನು ಕೊಡ್ತೀವಿ ಅದರ ಫಲವೇ ನಾವು ಹೊರಗಡೆ ಬರ್ತವೆ. ಯದ್ಭಾವಂ ತದ್ಭವತಿ ಅಂತ ಹೇಳಿ ಹೇಳ್ತಾ ಹೇಳ್ತಾರೆ. ಅಂದರೆ ನಾವು ಯಾವ ಭಾವನೆಯಿಂದ ಆಹಾರವನ್ನು ಸೇವಿಸ್ತೀವೋ ಅದೇ ಭಾವನೆಯಲ್ಲಿ ನಮ್ಮ ಶರೀರವು ಸಹಿತ ನಿಮಗೆ ಪ್ರಫುಲ್ಲವಾಗಿ ಪ್ರ ಪ್ರಚ ಪ್ರ ವಿಕಾಸಿಸ್ತದೆ. ಅದಕ್ಕೆ ಸಹಜವಾಗಿ ನೋಡಿ, ನಾವು ಹೇಗೆ ಆನಂದವಾಗಿರೋದನ್ನು ಅಭ್ಯಾಸ ಮಾಡಬೇಕು ಮತ್ತು ನಾವು ಹೇಗೆ ಜೀವನ ಪದ್ಧತಿ ಇರಬೇಕು ಅನ್ನೋದನ್ನು ಅನೇಕ ದ್ರಷ್ಟಾರರು ಸಣ್ಣ ಸಣ್ಣ ಶ್ಲೋಕಗಳಲ್ಲಿ ಹೇಳಿದ್ದಾರೆ. ನೋಡಿ, ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕೊಟ್ಟಂಥ ನಾನು ತುಂಬ ತುಂಬ ಇಷ್ಟಪಡುವಂತಹ ಒಂದು ವಚನ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅಸಹ್ಯ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಹೇಳ್ತಾರೆ. ಅಂತರಂಗ ಮತ್ತು ಬಹಿರಂಗ ಶುದ್ಧವಾಗಿಟ್ಕೋಬೇಕಾದ್ರೆ ಈ ಕಳತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ಮತ್ತು ಇನ್ನೊಬ್ಬರನ್ನು ದ್ವೇಷಿಸಬಾರ್ದು, ಇನ್ನೊಬ್ಬರನ್ನ ಬೈಬಾರ್ದು, ಮತ್ತು ತನ್ನಂತಾನು ಹೊಗಳ್ಕೋಬಾರ್ದು.
ಹೌದು.
ನೋಡಿ, ಇಂತಹ ಸಣ್ಣ ಸಣ್ಣ ವಿಷಯಗಳನ್ನು ದ್ರಾಷ್ಟಾರರು ತುಂಬ ಸುಂದರವಾಗಿ ನಮಗೆ ಹೇಳಿಕೊಟ್ಟಿದ್ದಾರೆ. ಇವುಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಆನಂದವಾಗಿರುವಂಥ ಪ್ರಯತ್ನ ಪಡಬೇಕು. ಸದಾಕಾಲ ಮುಖವ ಮುಖವನ್ನು ನಾವು ಹಸನ್ಮುಖವಾಗಿಟ್ಕೊಂಡಿದ್ರೆ ಶರೀರವು ಸಹಿತ ಹಸನಾಗಿರ್ತದೆ ಅಂತ ನಾನು ಹೇಳ್ತೇನೆ. ನಮ್ಮ ಯೂಟ್ಯೂಬರ್ ಸ್ನೇಹಿತರಾದಂಥ ಗುಬ್ಬಚ್ಚಿ ಸತೀಶ್ ಅವರು ಮಾತಾಡ್ತಾ ಹೇಳಿದರು, ನನಗೆ ಆಯುರ್ವೇದ ಮತ್ತು ಕರ್ಮ ಸಿದ್ಧಾಂತದ ಬಗ್ಗೆ ಸ್ವಲ್ಪ ವಿವರ ಕೊಡಿ ಅಂತ ಹೇಳಿದರು. ಬಹಳ ಸಿಂಪಲ್, ಮಾಡಿದ್ದುಣ್ಣ ಮಹಾರಾಯ. ಹೇಗೆ ನಾವು ಏನನ್ನು ಮಾಡ್ತೀವೋ ಅದನ್ನು ನಾವೇ ಊಟ ಮಾಡಬೇಕು ಅಂತ ಹೇಳಿ ಒಂದು ನಾಣ್ಣುಡಿ ಇದೆ. ಹಾಗೆಯೇ ಆಯುರ್ವೇದದಲ್ಲಿ ಅನೇಕ ಕಾಯಿಲೆಗಳಿಗೆ ನಮ್ಮ ಗುಣ ಸ್ವಭಾವಗಳನ್ನು ಹೋಲಿಕೆ ಮಾಡಿ ಬರೆದದ್ದನ್ನು ನಾನು ಓದಿದ್ದೇನೆ. ಯಾರಿಗೆ ಜಿ ಈರ್ಷೆ ಇರ್ತದೆ, ಈರ್ಷೆ ಅಂದರೆ ಒಬ್ಬರು ನೋಡಿದ್ರೆ ಆಗೋದಿಲ್ಲ, ಸಹಿಸೋದಿಲ್ಲ, ಹೊಟ್ಟೆ ಉರಿ ಪಟ್ಕೋತಿರ್ತಾರೆ, ಅಂಥವ್ರಿಗೆ ಗ್ಯಾಸ್ಟ್ರಿಕ್ ಒಂದೇ ಅಲ್ಲ, ಮೊಳೆ ರೋಗ ಸಹಿತ ಬರುತ್ತೆ, ಮೂಲವ್ಯಾಧಿ ಕೂಡ ಬರುತ್ತೆ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ.
ಹಾಂ ಹಾಂ
ಸೊ ಹೀಗೆ ಅನೇಕ ಕಾಯಿಲೆಗಳ ಮೂಲ ನಮ್ಮ ಆಚರಣೆ, ಅಂದರೆ ನಮ್ಮ ನಡವಳಿಕೆ, ನಾನು ಹೇಗೆ ಬದುಕ್ತೀನಿ ಅನ್ನೋದ್ರ ಮೇಲೆ ಸಹಿತ ನಮ್ಮ ಮೇಲೆ ಅನೇಕ ಕಾಯಿಲೆಗಳ ಆಕ್ರಮಣ ಮಾಡ್ತವೆ. ಇದು ನಿಮಗೆ ಗೊತ್ತಿರ್ಬೋದು. ಈಗ ಸಿಹಿ ಮೂತ್ರ ರೋಗ ಅಥವಾ ಮಧುಮೇಹ ಇವೇಗೆ ಬರ್ತಾ ಇದ್ದಾವೆ, ಹೇಗೆ ಬರ್ತಾ ಇದ್ದಾವೆ ಸ್ವಲ್ಪ ವಿಚಾರ ಮಾಡಿ.
ಹಾಂ ಮತ್ತು ಡಯಾಬಿಟೀಸು ಡಯಾಬಿಟೀಸು ಹ್ಞೂ ಚೆನ್ನಾಗಿ
ಯಾವುದೇ ವೈದ್ಯರನ್ನು ಕೇಳಿ, ನನ್ನ ಹಾಂ ನನ್ನ ಅವಿ ಅಂದರೆ ವ್ಯವಹಾರ ಪದ್ಧತಿ ವ್ಯತ್ಯಾಸ ಆಗಿರೋದ್ರಿಂದಲೇ ಈ ಎಲ್ಲ ಕಾಯಿಲೆಗಳು ಬರ್ತವೆ.
ಜಾಸ್ತಿ ಆಗ್ಬಿಟ್ಟಿದೆ. ಹ್ಞೂ
ಹಾಗಾಗಿ ತುಂಬ ಕಾಯಿಲೆಗಳಿಗೆ ನಮ್ಮ ಮನಸ್ಥಿತಿಯೇ ಕಾರಣ ಅಂತ ಹೇಳಿ ನಾನು ಕಂಡುಹಿಡ್ಕೊಂಡಿದ್ದೀನಿ. ಈ ಈ ಜನ್ಮ ಜನ್ಮಾಂತರಗಳ ಒಂದು ದೋಷವೂ ಸಹಿತ ಈ ಜನ್ಮಕ್ಕೆ ಆವರಿಸಬಹುದು. ಆ ಜನ್ಮದಲ್ಲಿ ನಾವು ತೀರಿಸಲಕ್ಕಾಗದೆ ಉಳಿದುಕೊಂಡ ಹೇಗೆ ಮೊಬೈಲ್ನ ಬ್ಯಾ ಕರೆನ್ಸಿ ಬ್ಯಾಂಕ್ ಬ್ಯಾಲೆನ್ಸ್ ಥರ ನಮಗೆ ಟ್ರಾನ್ಸ್ಫರ್ ಆಗುತ್ತೋ ಹಾಗೆ ಈ ಜನ್ಮಕ್ಕೆ ಜ ಈ ಮತ್ತೊಂದು ಜನ್ಮದಲ್ಲಿ ಪಡೆದು ನಾವೇನಾದರೂ ಜನ್ಮಿಸಿದ್ದರೆ, ನೋಡಿ ನಾನು ಒತ್ತಾಯ ಒತ್ ಒತ್ತಾಯ ಮಾಡಿ ಹೇಳ್ತೀನಿ, ಜನ್ಮಿಸಿದ್ದರೆ ನಮ್ಮ ಜನ್ಮ ಆ ರೀತಿ ಪುನರ್ಜನ್ಮವಾಗಿದ್ದರೆ ಹಿಂದಿನ ಜನ್ಮದ ಒರೆಕೊರೆಗಳು ಸಹಿತ ನಾವು ಈ ಜನ್ಮದಲ್ಲಿ ತೀರಿಸಬೇಕಾಗ್ತದೆ. ಕೆಲವರು ದಾರ್ಶನಿಕರು ನಿಮಗೆ ಗೊತ್ತಿರಬಹುದು, ರಮಣ ಮಹರ್ಷಿಗಳು ಆಪರೇಷನ್ ಮಾಡಿಸ್ಲಿಕ್ಕೆ ಅನಸ್ತೇಷಿಯಾನೇ ತಗೊಳ್ಳಿಲ್ಲ. ಈ ಶರೀರ ನಂದಲ್ಲ, ಇದನ್ನು ಕತ್ತರಿಸಿ ಬಿಸಾಕಿ ಅಂತ ಹೇಳಿದರು. ಸಿದ್ಧಾರೂಢರು ತಲೆ ಮೇಲೆ ಬೆರಣಿಯಲ್ಲಿ ಸುಡ್ತಾ ಇದ್ರು, ಬೆಣ್ ಬೆರಣಿಯಲ್ಲಿ ತಲೆಯ ಮೇಲೆ ಸುಡುವಂತಹ ಒಂದು ಪ್ರ ಆದರೆ ಸಿದ್ಧಾರೂಢರು ತಮಗೆ ಸಂಬಂಧವೇ ಇಲ್ಲ, ಈ ಶರೀರಕ್ಕೂ ತನಗೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಬದುಕಿ ತೋರಿಸಿದರು. ಹೀಗೆ ಅನೇಕ ಉದಾಹರಣೆಗಳನ್ನು ನಾವು ನಮ್ಮ ಕಣ್ಮುಂದೆ ಕಾಣಬಹುದು. ಇವರನ್ನೆಲ್ಲ ಆದರ್ಶವಾಗಿಟ್ಕೋಬೇಕು, ಸಂತೋಷವಾಗಿರಬೇಕು. ಪ್ರೀತಿಯೇ ನಮಗೆ ಎಲ್ಲ ಆರೋಗ್ಯದ ಮೂಲ ಕಾರಣ. ಮಾಡುವಾಗ ಪರಿಶುದ್ಧ ಜೀವನ ಮಾಡೋಣ. ಯಾವುದೇ ಜನ್ಮರಾಶಿಗಳಿಗೆ ತೊಂದರೆ ಕೊಡೋ ರೀತಿ ಕೊಡದೇ ಇರೋ ರೀತಿಯಲ್ಲಿ ಬದುಕಬೇಕು. ಪರಿಸರ ಹಾನಿ ಮಾಡಬಾರ್ದು. ಮತ್ತು ಪ್ರಕೃತಿಯನ್ನು ಯಾವುದೇ ಕಾರಣಕ್ಕೂ ನಾವು ಹಾನಿ ಮಾಡಬಾರ್ದು. ಪ್ರಕೃತಿಯನ್ನು ವೃದ್ಧಿ ಮಾಡಬೇಕು. ಇವತ್ತು ನೀರನ್ನು ದುರ್ಬಳಕೆ ಮಾಡ್ತಾ ಇದ್ದೀವಿ, ವಿದ್ಯುತ್ತನ್ನು ದುರ್ಬಳಕೆ ಮಾಡ್ತಾ ಇದ್ದೀವಿ, ಪ್ರಕೃತಿಯನ್ನು ಸಸ್ಯಜನಕವಾದಂತಹ ಗಿಡ ಗಿಡ ಮರಗಳನ್ನು ನಾವು ಕಳೀತಾ ಇದ್ದೀವಿ. ಹೀಗೆ ಎಲ್ಲವನ್ನೂ ಸಹಿತ ನಾವು ನಾಶ ಮಾಡಿಕೊಂಡು ನಾವು ನಾಶದ ಕಡೆಗೆ ಹೋಗ್ತಾ ಇದ್ದೀವಿ. ಇದನ್ನು ಯೋಚನೆ ಮಾಡಬೇಕು. ನಾವು ಏನನ್ನು ಬಿತ್ತುತ್ತೀವೋ ಅದೇ ನಮಗೆ ಫಲವನ್ನು ಕೊಡ್ತದೆ ಅಂತ ಹೇಳ್ತಾರೆ. ನೋಡಿ, ಅತ್ಯಂತ ಹಾನಿಕಾರಕ ರೋಗ ಅರ್ಬುದ ರೋಗ, ಅಂದರೆ ಕ್ಯಾನ್ಸರ್ ಅಂತ ಏನು ಕರಿತೇವೆ ಅದು.
ಹ್ಞೂ ಸರ್.
ಆದರೆ ಆ ಕ್ಯಾನ್ಸರ್ನ ನಾವು ಗುಣ ಮಾಡಿಕೊಳ್ಳಲಿಕ್ಕೆ ಕೇವಲ ಇವತ್ತು ಗೋ ಆಧಾರಿತ ಬದುಕಿದರೆ ಸಾಕು, ನಾವು ಇನ್ನೆಷ್ಟು ಹೆಚ್ಚು ವರ್ಷ ಬದುಕಬಹುದು. ಇವೆಲ್ಲ ವೈಜ್ಞಾನಿಕವಾಗಿ ಪ್ರೂವ್ ಆಗಿದ್ದಾವೆ. ಒಂದು ಮನೆಯಲ್ಲಿ ಹಿಂದೆಲ್ಲ ಹಸುಗಳಿರ್ತಾ ಇತ್ತು. ಈಗ ಕ್ಯಾನ್ಸರ್ ಇರೋ ವ್ಯಕ್ತಿ ಒಂದು ಹಸುವನ್ನು ತಂದಿಟ್ಕೊಂಡು ಆ ಹಸುವಿನ ಜೊತೆಯಲ್ಲಿ ಆ ಹಸುವಿನಿಂದ ಬರುವ ಉತ್ಪನ್ನಗಳನ್ನು ಸೇವಿಸ್ತಾ ಆ ಹಸುವಿನ ಸದಾ ಸ್ಪರ್ಶ ಮಾಡ್ತಾ ಇದ್ದರೆ ಕ್ಯಾನ್ಸರ್ನ ತುಂಬ ದೂರದವರೆಗೂ ನಾವು ನಮ್ಮ ಜೊತೆಯಲ್ಲೇ ಕರ್ಕೊಂಡು ಹೋಗ್ಬೋದು. ಇಂತಹ ಅನೇಕ ಜೀವನ ಪದ್ಧತಿಗಳು ಈ ಹಿಂದೂ ರಾಷ್ಟ್ರದಲ್ಲಿ, ಈ ಭಾರತ ವರ್ಷದಲ್ಲಿ, ಈ ಆಯುರ್ವೇದದಲ್ಲಿ ನಮಗೆ ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ನಾವು ಬೆಳೆಸ್ಕೊಂಡು ನಾವು ಆನಂದವಾಗಿರುವಂಥ ಪ್ರಯತ್ನವನ್ನು ಮಾಡಬಹುದು ಅಂತ ಹೇಳಿ ನನ್ನೊಂದಷ್ಟು ಮಾತುಗಳನ್ನು ತಾಯಿ ಭಾರತೀಯ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಾ ಹರಿ ಓಂ.
ಸರ್, ಸಾಕಷ್ಟು ಮಾಹಿತಿ ನೀಡಿದ್ದೀರಿ ಆ ಒಂದು ಉಪನ್ಯಾಸದ ರೀತಿಯಲ್ಲೇ ಆಯುರ್ವೇದ ಮತ್ತು ಕರ್ಮ ಸಿದ್ಧಾಂತ ಮತ್ತು ನಮ್ಮ ಜೀವನ ಶೈಲಿ ಬಗ್ಗೆ. ನಿಮಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ.